Bihar ಚುನಾವಣೆ ಹತ್ರ ಆಗ್ತಾ ಇದೆ. Dalit ಮತದಾರರು ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸಲಿದ್ದಾರಾ ಅನ್ನೋ ಕುತೂಹಲ ಮೂಡಿದೆ. ಇತ್ತೀಚಿನ ಸಮೀಕ್ಷೆಯೊಂದು ಅಂತಹ ಸಾಧ್ಯತೆಯ ಕಡೆ ಬೆರಗು ಮಾಡಿದೆ. ಈಗಾಗಲೇ 2022ರ Bihar ಜಾತಿ ಸಮೀಕ್ಷೆ ರಾಜ್ಯದ ಜನಸಂಖ್ಯೆಯ 19.65% ಪರಿಶಿಷ್ಟ ಜಾತಿಗಳಿಗೆ ಸೇರಿದವರು ಅಂತ ಹೇಳಿದೆ. ಅಂದರೆ ಪ್ರತಿ ಐದನೇ ಬಿಹಾರಿ ಮತದಾರರು ದಲಿತರಾಗಿದ್ದಾರೆ. ಹಾಗಾದ್ರೆ ಈ ದಲಿತರು ಯಾರ ಕಡೆ ಒಲವು ತೋರ್ತಿದ್ದಾರೆ? ಇದನ್ನ ಸೂಚಿಸುವಂತೆ ಒಂದು ದೊಡ್ಡ ಸಮೀಕ್ಷೆ ಪ್ರಕಟವಾಗಿದೆ. ರಾಷ್ಟ್ರೀಯ Dalit ಮತ್ತು ಆದಿವಾಸಿ ಸಂಘಗಳ ಒಕ್ಕೂಟ ನಡೆಸಿರುವ ಈ ಸಮೀಕ್ಷೆಯಲ್ಲಿ ಬಿಹಾರದ 27.4%ಕ್ಕೂ ಹೆಚ್ಚು Dalit ಮತದಾರರು ಚುನಾವಣಾ ಆಯೋಗದ ಮೇಲೆ ವಿಶ್ವಾಸ ಹೊಂದಿಲ್ಲ ಅನ್ನೋ ಮಹತ್ವದ ಅಂಶವೊಂದು ಬಹಿರಂಗಗೊಂಡಿದೆ. ಬಿಹಾರದ 58%ಕ್ಕೂ ಹೆಚ್ಚು Dalit ಮತದಾರರು ನಿರುದ್ಯೋಗ ಅತಿದೊಡ್ಡ ಚುನಾವಣಾ ವಿಷಯ ಅಂತ ಭಾವಿಸಿದ್ದಾರೆ ಅಂತ ಸಮೀಕ್ಷೆ ಹೇಳಿದೆ. ಬಿಹಾರದಲ್ಲಿನ 18,581 ಪರಿಶಿಷ್ಟ ಜಾತಿ ಮತದಾರರನ್ನ ಈ ಸಮೀಕ್ಷೆ ಒಳಗೊಂಡಿತ್ತು. ಜೂನ್ 10ರಿಂದ ಜುಲೈ 4ರ ನಡುವೆ ಇದನ್ನ ನಡೆಸಲಾಗಿದೆ ಅಂತ ಒಕ್ಕೂಟದ ಅಧ್ಯಕ್ಷ ಅಶೋಕ್ ಭಾರತಿ ಹೇಳಿರೋದು ವರದಿಯಾಗಿದೆ. ಚುನಾವಣಾ ಆಯೋಗ ನಡೆಸಿರುವ ಮತಪಟ್ಟಿ ಪರಿಷ್ಕರಣೆ ವಿಷಯದಲ್ಲೂ ಈ ಸಮೀಕ್ಷೆಯಲ್ಲಿ ಪ್ರತಿಕ್ರಿಯೆ ಪಡೆಯಲಾಗಿದೆ. ಸಮೀಕ್ಷೆಗೆ ಪ್ರತಿಕ್ರಿಯಿಸಿದವರಲ್ಲಿ 71%ಕ್ಕಿಂತ ಹೆಚ್ಚು ಜನ ತಮ್ಮ ಮತ ಕಳೆದುಕೊಳ್ಳುವ ಆತಂಕ ವ್ಯಕ್ತಪಡಿಸಿದ್ದಾರೆ. 23.4%ಕ್ಕಿಂತ ಹೆಚ್ಚು ಜನ ಹಾಗೇನೂ ಆಗಲಾರದು ಅಂತ ಹೇಳಿದ್ದಾರೆ. 5%ಕ್ಕಿಂತ ಸ್ವಲ್ಪ ಹೆಚ್ಚು ಜನ ಇದರ ಬಗ್ಗೆ ಏನನ್ನೂ ಹೇಳಿಲ್ಲ ಅಂತ ಸಮೀಕ್ಷೆ ಉಲ್ಲೇಖಿಸಿದೆ. ಆದರೆ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿದೆ ಅನ್ನೋದರ ಬಗ್ಗೆ 27%ಕ್ಕಿಂತ ಹೆಚ್ಚು ಜನರಿಗೆ ಅನುಮಾನ ಇದೆ. ಅವರಿಗೆ ಆಯೋಗದಲ್ಲಿ ನಂಬಿಕೆ ಇಲ್ಲ. ನಂಬಿಕೆ ಇದೆ ಅಂತ ಹೇಳಿದವರು ಸುಮಾರು 51%ರಷ್ಟು ಜನ ಅಂತ ಸಮೀಕ್ಷೆ ಹೇಳಿದೆ. 21%ರಷ್ಟು ಜನ ತಮಗೆ ಅದರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ನೆಚ್ಚಿನ ರಾಜಕೀಯ ನಾಯಕ ಯಾರು ಅನ್ನೋ ಪ್ರಶ್ನೆಯನ್ನು ಕೂಡ ಸಮೀಕ್ಷೆಯಲ್ಲಿ ಕೇಳಲಾಗಿತ್ತು. ಇದಕ್ಕೆ ಪ್ರತಿಕ್ರಿಯಿಸಿದವರಲ್ಲಿ 47.5%ಕ್ಕಿಂತ ಹೆಚ್ಚು ಜನ ಪ್ರಧಾನಿ ನರೇಂದ್ರ ಮೋದಿಯನ್ನ ರಾಷ್ಟ್ರಮಟ್ಟದಲ್ಲಿ ತಮ್ಮ ನೆಚ್ಚಿನ ನಾಯಕ ಅಂತ ಹೇಳಿದ್ರೆ, 40.3%ರಷ್ಟು ಜನ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಎಂದಿದ್ದಾರೆ. 12%ರಷ್ಟು ಜನ ಇತರ ರಾಜಕಾರಣಿಗಳ ಬಗ್ಗೆ ಒಲವು ವ್ಯಕ್ತಪಡಿಸಿದ್ದಾರೆ. ಜಾತಿ ಜನಗಣತಿ ಕ್ರೆಡಿಟ್ ಮೋದಿಯವರಿಗೆ ಸಲ್ಲಬೇಕು ಅಂತ 33.15%ರಷ್ಟು ಜನ ಹೇಳಿದ್ರೆ, ರಾಹುಲ್ ಗಾಂಧಿ ಅಂತ 30.81%ರಷ್ಟು ಜನ ಹೇಳಿದ್ದಾರೆ. 27.57%ರಷ್ಟು ಜನ Bihar ವಿರೋಧ ಪಕ್ಷದ ನಾಯಕ ತೇಜಸ್ವಿ ಯಾದವ್ ಅವರಿಗೆ ಇದರ ಕ್ರೆಡಿಟ್ ಸಲ್ಲಬೇಕು ಅಂತ ಹೇಳಿದ್ದಾರೆ. 8%ರಷ್ಟು ಜನ ಇತರ ರಾಜಕಾರಣಿಗಳ ಹೆಸರನ್ನ ಹೇಳಿದ್ದಾರೆ. ಸುಮಾರು 48%ರಷ್ಟು ಜನ ನಿತೀಶ್ ಕುಮಾರ್ ನೇತೃತ್ವದ ಸರ್ಕಾರದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. 45%ರಷ್ಟು ಜನ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಿರೋದಾಗಿ ಸಮೀಕ್ಷೆ ತಿಳಿಸಿದೆ. ದಲಿತರ ಮೇಲೆ ನಡೆಸಿದ ಸಮೀಕ್ಷೆಯಲ್ಲಿ ಮಹಾಗಠಬಂಧನ್ ಪರವಾಗಿ ಒಲವು ವ್ಯಕ್ತವಾಗಿರೋದು ಕಂಡುಬಂದಿದೆ. Dalit ಸಮಾಜದಲ್ಲಿ ಎನ್ಡಿಎ ತನ್ನ ಹಿಡಿತ ಕಳೆದುಕೊಳ್ತಿರುವ ಸುಳಿವುಗಳು ಇಲ್ಲಿ ಕಂಡಿವೆ. ನರೇಂದ್ರ ಮೋದಿ ರಾಷ್ಟ್ರಮಟ್ಟದಲ್ಲಿ ದಲಿತರ ದೊಡ್ಡ ನಾಯಕ, ಆದರೆ ರಾಜ್ಯದ ವಿಷಯಕ್ಕೆ ಬಂದಾಗ ನಿತೀಶ್ ಕುಮಾರ್ ಮೂರನೇ ಸ್ಥಾನದಲ್ಲಿದ್ದಾರೆ. ದಲಿತರಲ್ಲಿ ನಿತೀಶ್ ಕುಮಾರ್ ಬಗ್ಗೆ ಅಷ್ಟೊಂದು ಸಮಾಧಾನವಿಲ್ಲ.
ನಿತೀಶ್ ಕುಮಾರ್ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ದಲಿತರು ಹೆಚ್ಚು ಸಂತೋಷವಾಗಿಲ್ಲ. ದಲಿತರು ಕೂಡ ಒಬಿಸಿ ವರ್ಗದೊಂದಿಗೆ ತಮ್ಮನ್ನ ಜೋಡಿಸ್ಕೊಳ್ಳೋಕೆ ಬಯಸ್ತಿದ್ದಾರೆ. ಹಾಗೆಯೇ ಚಿರಾಗ್ ಪಾಸ್ವಾನ್ ವಿಷಯದಲ್ಲೂ ಸಂಬಂಧ ಮೊದಲಿನಂತಿಲ್ಲ. ಆದರೆ ದಲಿತರಲ್ಲಿ 80% ಜನ ಮಹಾಗಠಬಂಧನ್ನೊಂದಿಗೆ ಸಂಬಂಧ ಹೊಂದಿದ್ದಾರೆ. ಪ್ರತಿ ಮತ ಮೌಲ್ಯಯುತವಾಗಿದೆ. ಆದ್ರಿಂದ ಈ ಸಮೀಕ್ಷೆ ಬಹಿರಂಗಗೊಳಿಸಿರುವ ಡೇಟಾ ಬಹಳ ಮುಖ್ಯವಾಗುತ್ತೆ. ದಲಿತರಲ್ಲಿ ವ್ಯಕ್ತವಾಗ್ತಿರುವ ಅಭಿಪ್ರಾಯ ಗಮನಿಸಿದ್ರೆ ಅದು ಚುನಾವಣಾ ಆಯೋಗಕ್ಕೆ ಎಚ್ಚರಿಕೆ ಗಂಟೆಯಂತಿದೆ. ಮತದಾರರ ಪಟ್ಟಿ ಪರಿಷ್ಕರಣೆಯಿಂದಾಗಿ 71% ದಲಿತರು ಮತದಾರರ ಪಟ್ಟಿಯಿಂದ ತಮ್ಮ ಹೆಸರು ಇಲ್ಲವಾಗುವ ಬಗ್ಗೆ ಭಯಪಡ್ತಿದ್ದಾರೆ. ರಾಹುಲ್ ಗಾಂಧಿ ಮೀಸಲಾತಿ ವ್ಯಾಪ್ತಿಯನ್ನ ಹೆಚ್ಚಿಸುವ ಬಗ್ಗೆ ಮಾತನಾಡ್ತಿರುವಾಗ 82% ದಲಿತರು ಅದಕ್ಕೆ ಸಹಮತ ವ್ಯಕ್ತಪಡಿಸಿರೋದು ಮಹತ್ವದ ಬೆಳವಣಿಗೆಯಾಗಿದೆ. ಅದನ್ನ 50% ಮಿತಿಯಿಂದ ಹೆಚ್ಚಿಸಬೇಕು ಅನ್ನೋ ಒತ್ತಾಯ ಕೇಳಿಬಂದಿದೆ. ದಲಿತರು ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಕೇಂದ್ರದಲ್ಲಿ 15% ಮೀಸಲಾತಿ ಪಡೆದಿದ್ದಾರೆ. ದಲಿತ ಸಮಾಜ ಮೀಸಲಾತಿ ಮಿತಿ ಹೆಚ್ಚಿಸುವ ಬಗ್ಗೆ ಮಾತನಾಡ್ತಿದೆ. ಬಿಹಾರದಲ್ಲಿ ಯಾವ ನಾಯಕನನ್ನ ಮುಖ್ಯಮಂತ್ರಿಯಾಗಿ ದಲಿತರು ಹೆಚ್ಚು ಇಷ್ಟಪಡ್ತಾರೆ ಅಥವಾ ದಲಿತರು ಹೆಚ್ಚು ನಂಬುವ ನಾಯಕ ಯಾರು ಅನ್ನೋ ಪ್ರಶ್ನೆಗೂ ಕುತೂಹಲಕಾರಿ ಉತ್ತರ ಬಂದಿದೆ. ತೇಜಸ್ವಿ ಯಾದವ್ ಅವರನ್ನ ತಮ್ಮ ನಾಯಕ ಅಂತ ಸ್ವೀಕರಿಸಲು ಸಿದ್ಧರಿರುವ 29% ದಲಿತರಿದ್ದಾರೆ. ನಿತೀಶ್ ಎರಡನೇ ಸ್ಥಾನದಲ್ಲೂ ಇಲ್ಲ. ಚಿರಾಗ್ ಪಾಸ್ವಾನ್ 26% ದಲಿತರ ಒಲವಿನೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ನಿತೀಶ್ ಕುಮಾರ್ ಬಗ್ಗೆ 23% ದಲಿತರು ಒಲವು ತೋರಿದ್ದು ಮೂರನೇ ಸ್ಥಾನದಲ್ಲಿದ್ದಾರೆ. ಅವರ ಬಳಿಕ ಜಿತನ್ ರಾಮ್ ಮಾಂಝಿ ಮತ್ತು ಪ್ರಶಾಂತ್ ಕಿಶೋರ್ ಬರ್ತಾರೆ. ಹಾಗೆ ನೋಡಿದ್ರೆ ಇದು ದಲಿತರ ಅಭಿಪ್ರಾಯ ಮಾತ್ರವಲ್ಲ. ಬಿಹಾರದಾದ್ಯಂತ ಸಿ ವೋಟರ್ ನಡೆಸಿದ ಸಮೀಕ್ಷೆಯ ಪ್ರಕಾರ ಮುಖ್ಯಮಂತ್ರಿಯಾಗಿ ತೇಜಸ್ವಿ ಯಾದವ್ ಅವರನ್ನ ಸುಮಾರು 36% 37% ಜನ ಇಷ್ಟಪಟ್ಟಿದ್ದಾರೆ. ಪ್ರಶಾಂತ್ ಕಿಶೋರ್ ಬಗ್ಗೆ 19%, ನಿತೀಶ್ ಕುಮಾರ್ ಬಗ್ಗೆ 17% 18% ಮತ್ತು ಚಿರಾಗ್ ಪಾಸ್ವಾನ್ ಬಗ್ಗೆ ಸುಮಾರು 10% 11% ಜನ ಒಲವು ವ್ಯಕ್ತಪಡಿಸಿದ್ರು. ಜಾತಿ ಜನಗಣತಿಯ ಕ್ರೆಡಿಟ್ ಯಾರಿಗೆ ಎನ್ನುವ ವಿಷಯದಲ್ಲಿ ಮಾತ್ರ ಸ್ವಲ್ಪ ಗೊಂದಲಮಯ ಉತ್ತರ ಬಂದಿದೆ. ಆ ಕ್ರೆಡಿಟ್ ಅನ್ನ ಮೋದಿಗೆ ನೀಡೋದಾಗಿ 33% ದಲಿತರು ಹೇಳಿದ್ದಾರೆ. 31% ಜನ ರಾಹುಲ್ ಗಾಂಧಿಗೆ ನೀಡೋದಾಗಿ ಹೇಳಿದ್ದಾರೆ. ಇದು ಖಂಡಿತವಾಗಿಯೂ ರಾಹುಲ್ ಗಾಂಧಿಗೆ ಹಿನ್ನಡೆ. ಆದರೆ 27% ಜನ ತೇಜಸ್ವಿ ಯಾದವ್ ಅವರಿಗೆ ಕ್ರೆಡಿಟ್ ನೀಡ್ತಿದ್ದಾರೆ. ಯಾಕಂದ್ರೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಇಂಡಿಯಾ ಒಕ್ಕೂಟದ ಭಾಗವಾಗಿದ್ದಾರೆ. 58% ದಲಿತರು ಜಾತಿ ಜನಗಣತಿಯ ಶ್ರೇಯವನ್ನ ಒಂದು ರೀತಿಯಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ನೀಡ್ತಿದ್ದಾರೆ. 2020ರಲ್ಲೂ ಇದೇ ರೀತಿಯ ಸಮೀಕ್ಷೆ ನಡೆದಿತ್ತು. ಆಗ 46% ದಲಿತರು ಮಹಾ ಮೈತ್ರಿಕೂಟದೊಂದಿಗೆ ಇದ್ರು. 36% ದಲಿತರು NDA ಜೊತೆಗಿದ್ರು. ಆಗಲೂ NDAಗೆ ಮಹಾಮೈತ್ರಿಕೂಟಕ್ಕಿಂತ ಸ್ವಲ್ಪ ಕಡಿಮೆ ದಲಿತರ ಬೆಂಬಲ ಸಿಕ್ಕಿತ್ತು. ಆದರೆ ಈ ಬಾರಿ ಸ್ಥಿತಿ ಹದಗೆಟ್ಟಂತಿದೆ. ರಾಷ್ಟ್ರಮಟ್ಟದಲ್ಲಿ ದಲಿತರ ದೃಷ್ಟಿಯಲ್ಲಿ ಅತಿದೊಡ್ಡ ನಾಯಕ ಮೋದಿಯಾಗಿದ್ದಾರೆ. 47% ದಲಿತರು ಮೋದಿ ಬಗ್ಗೆ ಒಲವು ತೋರಿಸಿದ್ದಾರೆ. ಆದರೆ ರಾಹುಲ್ ಗಾಂಧಿ ಕೂಡ ಹಿಂದೆ ಬಿದ್ದಿಲ್ಲ. ರಾಹುಲ್ ಗಾಂಧಿ ಸುಮಾರು 41% ದಲಿತರ ಒಲವು ಪಡೆಯುವ ಮೂಲಕ ಎರಡನೇ ಸ್ಥಾನದಲ್ಲಿದ್ದಾರೆ. 46.13% ದಲಿತರು ಮಹಾಮೈತ್ರಿಕೂಟದೊಂದಿಗೆ ಹೋಗೋದಾಗಿ ಹೇಳಿದ್ದಾರೆ. ಅಂದ್ರೆ ತೇಜಸ್ವಿ ಯಾದವ್ ಹಾಗೂ ರಾಹುಲ್ ಗಾಂಧಿ ಅವರೊಂದಿಗೆ ಅವರಿದ್ದಾರೆ.
ಸುಮಾರು 32% ಜನ NDA ಜೊತೆ ಹೋಗೋದಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ 14% ವ್ಯತ್ಯಾಸ ಇದೆ. ಆಗ ಏನಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೋದಾಗಿದೆ. 22% ದಲಿತರು ಆಗ ಇತರರೊಂದಿಗೆ ಹೋಗ್ತಾರೆ. ಯಾರೆಲ್ಲ ಇತರರಲ್ಲಿ ಸೇರಿರ್ಬೋದು? ಪ್ರಶಾಂತ್ ಕಿಶೋರ್ ಕೂಡ ಅದರಲ್ಲಿ ಇರ್ತಾರೆ. ಅಂದ್ರೆ ಪ್ರಶಾಂತ್ ಕಿಶೋರ್ ಕೂಡ ದಲಿತರ ಬೆಂಬಲ ಉತ್ತಮ ಪ್ರಮಾಣದಲ್ಲೇ ಪಡೆಯುವ ಸಾಧ್ಯತೆ ಇರುವಂತಿದೆ. ಸಿ ವೋಟರ್ ಹೇಳಿದ್ದ ಪ್ರಕಾರ 45% ಜನ ನಿರುದ್ಯೋಗವೇ ದೊಡ್ಡ ಸಮಸ್ಯೆ ಅಂತ ನಂಬ್ತಾರೆ. ದಲಿತರನ್ನ ಕೇಳಿದಾಗ್ಲೂ 58.9% ಅಂದ್ರೆ 59% ದಲಿತರು ನಿರುದ್ಯೋಗವೇ ದೊಡ್ಡ ಸಮಸ್ಯೆ ಅಂತ ಹೇಳಿದ್ದಾರೆ. ಸುಮಾರು 60% ರಿಂದ 62% ಜನ ಬದಲಾವಣೆ ಆಗಬೇಕು ಅಂತ ಬಯಸ್ತಾರೆ. NDA ಸರ್ಕಾರ ನಿರುದ್ಯೋಗ ನಿವಾರಿಸುವಲ್ಲಿ ಮತ್ತು ಜನ ನಿರೀಕ್ಷೆ ಮಾಡಿದಷ್ಟು ಉದ್ಯೋಗಾವಕಾಶ ಒದಗಿಸುವಲ್ಲಿ ವಿಫಲವಾಗಿದೆ. ಮತ ಚಲಾಯಿಸುವ ಮೊದಲು ಏನನ್ನ ಗಮನಿಸಿ ಮತ ನೀಡ್ತೀರಿ ಅನ್ನೋ ಪ್ರಶ್ನೆಯನ್ನ ಸಮೀಕ್ಷೆಯಲ್ಲಿ ಕೇಳಲಾಗಿತ್ತು. 45% ದಲಿತರು ಅಭ್ಯರ್ಥಿಯ ಹೆಸರು ಮತ್ತು ಅವರ ಕೆಲಸವನ್ನ ನೋಡಿದ ನಂತರ ಮತ ಚಲಾಯಿಸೋದಾಗಿ ಹೇಳಿದ್ದಾರೆ. 32% ಜನ ಪಕ್ಷ ಅಥವಾ ಮೈತ್ರಿಯನ್ನ ಗಮನದಲ್ಲಿಟ್ಕೊಂಡು ಮತ ಚಲಾಯಿಸೋದಾಗಿ ಹೇಳಿದ್ದಾರೆ. ಮತ್ತು ಜಾತಿಯ ಆಧಾರದ ಮೇಲೆ 12% ಜನ ಮತ ನೀಡೋದಾಗಿ ಹೇಳಿದ್ದಾರೆ. ಇದರಿಂದ ಒಂದು ಅಂಶವಂತೂ ಸ್ಪಷ್ಟವಾಗ್ತಿದೆ. ಕನಿಷ್ಠ ಪಕ್ಷ ದಲಿತ ಸಮುದಾಯ ತೇಜಸ್ವಿ ಯಾದವ್ ಜೊತೆ ನಿಲ್ಲತ್ತೆ ಅನ್ನೋದನ್ನ ಈ ಸಮೀಕ್ಷೆ ತೋರಿಸ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.